ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. ನಿವೃತ್ತ ಶಿಕ್ಷಕ ಸೈಯದ್ ಗಫಾರ್ ಇನ್ನಿಲ್ಲ. ಬುರಡಗುಂಟೆಯ ನಿವೃತ್ತ ಶಿಕ್ಷಕ ಸೈಯದ್ ಗಫಾರ್ ಅವರು ಇಂದು ಹೃದಯಾಘಾತದಿಂದ ತೀರಿಕೊಂಡಿದ್ದಾರೆ. ದಿವಂಗತ ಸೈಯದ್ ಗಫಾರ್ ಅವರು 1976ರಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಸೇವೆಗೆ ಸೇರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕನಕಪುರದಲ್ಲಿ ಬೋಧಕರ ಶಿಕ್ಷಕರಾಗಿ ಕೆಲಸ ನಿರ್ವಹಿಸಿ, ತದನಂತರ ಚಿಂತಾಮಣಿ ತಾಲೂಕಿನ ಏನಿಗದಲ್ಲೆ ಬಳಿ ಇರುವ ಕೊತ್ತಪಲ್ಲಿ ಗ್ರಾಮದಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆ ನಂತರ ಬುರುಡುಗುಂಟೆ, ಬಸಾಪುರ, ಮುತ್ತದಳ್ಳಿ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸಿ, ಪಾಳ್ಯಕೆರೆ HPS ಶಾಲೆಯಲ್ಲಿ ಬಡ್ತಿ ಮುಖ್ಯಶಿಕ್ಷಕರಾಗಿ, ಗುಡಿಬಂಡೆ ತಾಲೂಕಿನ ECO ಆಗಿ ಜವಾಬ್ದಾರಿ ನಿರ್ವಹಿಸಿರುತ್ತಾರೆ. ಸೈಯದ್ ಗಫಾರ್ ಅವರು ಸರಳ ಸಜ್ಜನಿಕೆ ಹೆಸರುವಾಸಿಯಾಗಿದ್ದು, ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಬೆರೆಯುತ್ತಿದ್ದರು. ನಿವೃತ್ತ ಹೊಂದಿದ ನಂತರ ನಿವೃತ್ತ ನೌಕರರ ಸಂಘದಲ್ಲಿ ಗೌರವಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಇವರ ಅಕಾಲಿಕ ಮರಣದಿಂದ ಇಡೀ ಶಿಕ್ಷಕ ವೃಂದ ಕಂಬನಿ ಮಿಡಿದಿದ್ದಾರೆ. ಇವರ ಸಾವಿನ ವಿಷಯ ತಿಳಿದ ಕೂಡಲೇ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸ್ವಗ್ರಾಮಕ್ಕೆ ಆಗಮಿಸಿ ಅವರ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನಗಳು ಸಲ್ಲಿಸಿದರು. ಇವರ ದಫನ್ ಕಾರ್ಯಕ್ರಮ ಇಂದು ಮಧ್ಯಾಹ್ನ 1 ಗಂಟೆಗೆ ಬುರುಡುಗುಂಟೆ Muslim ಖಬರಸ್ಥಾನದಲ್ಲಿ ನಡೆಸಲಾಗುವುದು ಎಂದು ಕುಟುಂಬ ವರ್ಗದವರು ತಿಳಿಸಿದರು. ಇವರ ಆತ್ಮಕ್ಕೆ ಶಾಂತಿ ನೀಡಿ ಕುಟುಂಬ ವರ್ಗಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ನಮ್ಮ Chintamani News Kannada ಸುದ್ದಿವಾಹಿನಿಯಿಂದ ದೇವರಲ್ಲಿ ಪ್ರಾರ್ಥನೆ.